ಕೋಣ ಬಲಿಯ ಹಿಂದಿನ ಇಂಟರೆಸ್ಟಿಂಗ್ ಲವ್ ಸ್ಟೋರಿ. ಜಾತಿ ವೈರಸ್ಗೂ ಕೋಣ ಬಲಿಗೂ ಸಂಬಂಧ ಏನ್ ಗೊತ್ತಾ? ಮೊನ್ನೆ ಮೊನ್ನೆಯಷ್ಟೇ ಅಂದ್ರೆ ಫೆಬ್ರವರಿ ಹದ್ನಾಲ್ಕರಂದು ಪ್ರೇಮಿಗಳ ದಿನಾಚರಣೆ ನಡೀತು. ಆ ದಿನ ಕೆಲವು ಯುವಕ ಯುವತಿಯರು ರೋಸ್ ಕೊಟ್ಟು ಚಾಕ್ಲೇಟ್ ಕೊಟ್ಟು ಪ್ರೇಮಿಗಳ ದಿನಾಚರಣೆಯನ್ನ ಆಚರಣೆ ಮಾಡ್ಕೊಂಡ್ರು. ಆದ್ರೆ ನೀವೆಲ್ಲ ಗಮನಿಸಿದ್ರೋ ಇಲ್ವೋ ಗೊತ್ತಿಲ್ಲ, ಲವ್ ಮಾಡಿದ ಒಬ್ಬ ಹುಡುಗಿಯನ್ನ ಪ್ರೇಮಿಗಳ ದಿನದಂದೇ ನಮ್ಮ ಬೆಂಗಳೂರಿನ ಹೆಬ್ಬಗೋಡಿ ಕೆರೆಯಲ್ಲಿ ಮುಳುಗಿಸಿ ಸಾಯಿಸಲಾಯಿತು. ನಮ್ಮ ದೇಶದಲ್ಲಿ ಲವರ್ಸ್ ಡೇ ಅನ್ನ ಕೇವಲ ನೆಪ ಮಾತ್ರಕ್ಕೆ ಆಚರಿಸಲಾಗತ್ತಾ? ಈ ನಮ್ಮ ನೆಲದಲ್ಲಿ ಪ್ರೀತಿ ಮಾಡಿದ ಯುವ ಪ್ರೇಮಿಗಳನ್ನ ಮುಲಾಜಿಲ್ಲದೆ ಕೊಲೆ ಮಾಡಲಾಗ್ತಿದ್ಯಾ? ಹೀಗೆ ಪ್ರೇಮಿಗಳನ್ನ ಕೊಲೆ ಮಾಡುವ ಪ್ರವೃತ್ತಿ ವೇದ ಕಾಲದಿಂದಲೂ ಅಂದ್ರೆ ಶರಣರ ಕಾಲದಿಂದಲೂ ಇತ್ತು ಅಂದ್ರೆ ನೀವೆಲ್ಲ ನಂಬ್ತೀರಾ? ಬನ್ನಿ ಈ ಬಗ್ಗೆ ಡೀಟೇಲ್ಡ್ ಆಗಿ ಮಾತನಾಡೋಣ. Welcome to Peepal TV, ನಾನು ಅಂಜನಿ. ಮಾತನಾಡೋಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ತಂದೆಯೊಬ್ಬರು ತಾನೇ ಹೆತ್ತು ಹೊತ್ತು ಮುದ್ದಾಡಿದ ತುತ್ತುಣಿಸಿದ ತನ್ನ ಮಗಳನ್ನ ಬೈಕ್ ಮೇಲೆ ಕೂರಿಸ್ಕೊಂಡು ಹೋಗ್ತಾ ಇರ್ತಾರೆ. ಕೆರೆ ಹತ್ರ ಬರ್ತಿದ್ದಂತೆ ಅವರ ಬೈಕ್ ಕೆರೆಯೊಳಗೆ ನುಗ್ಗುತ್ತೆ. ತಂದೆ ಈಜಿ ಪಾರಾಗಿ ಹೊರಕ್ಕೆ ಬರ್ತಾನೆ. ಮಗಳು ಕೆರೆಯಲ್ಲಿ ಮುಳುಗಿ ಸಾಯ್ತಾಳೆ. ಈ ಸುದ್ದಿ ತಿಳಿದ ಆ ಯುವತಿಯ ಪ್ರಿಯಕರ ನಿತಿನ್ ಈ ಕತೆಗೆ ಬೇರೆಯದ್ದೇ ರೀತಿಯಂತಹ ಟ್ವಿಸ್ಟ್ ಅನ್ನ ಕೊಡ್ತಾನೆ. ಆಕೆ ಸಹಜವಾಗಿ ಕೆರೆಯಲ್ಲಿ ಸತ್ತಿಲ್ಲ, ಆಕೆಯನ್ನ ಆಕೆಯ ತಂದೆ ರಾಮಮೂರ್ತಿಯೇ ಬಲವಂತವಾಗಿ ಕೆರೆಯಲ್ಲಿ ಮುಳುಗಿಸಿ ಕೊಲೆ ಮಾಡಿದ್ದಾರೆ ಅಂತ. ನಾನು ಬೇರೆ ಜಾತಿಯ ಹುಡುಗ, ಆಕೆ ನನ್ನನ್ನ ತೀವ್ರವಾಗಿ ಪ್ರೀತಿಸ್ತಾ ಇದ್ಲು, ಇಷ್ಟರಲ್ಲೇ ನಾವಿಬ್ರು ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿದ್ವಿ, ಇದೇ ಕಾರಣಕ್ಕೆ ಅವರಪ್ಪ ಆಕೆಯನ್ನ ಕೊಂದು ಬಿಟ್ಟಿದ್ದಾನೆ ಅನ್ನೋದು ಆ ಯುವಕನ ಆರೋಪ. ಇದು ಯಾವುದೋ ಮೂವಿ ಅಥವಾ ಶಾರ್ಟ್ ಮೂವಿ ಕತೆ ಅಲ್ಲ. ಮೊನ್ನೆಯಷ್ಟೇ ಫೆಬ್ರವರಿ ಹದ್ನಾಲ್ಕರಂದು ನಮ್ಮ ಬೆಂಗಳೂರಿನ ಹೆಬ್ಬಗೋಡಿಯಲ್ಲಿ ನಿಜವಾಗಿಯೂ ನಡೆದಂತಹ ಘಟನೆ. ಇದೇ ರೀತಿಯ ಇನ್ನೊಂದು ದುರಂತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೋಲಾರದಲ್ಲಿ ನಡೆದದ್ದು. ಆತನಿಗೆ ಮಗಳಂದ್ರೆ ಪಂಚಪ್ರಾಣ, ಮಗಳಿಗೂ ಅಷ್ಟೇ ಅಪ್ಪ ಅಂದ್ರೆ ಆಕಾಶದಷ್ಟು ಪ್ರೀತಿ. ಅಪ್ಪ ಹಾಕಿದ ಗೆರೆ ಎಂದಿಗೂ ದಾಟದ ಅವಳು ಒನ್ ಫೈನ್ ಡೇ ಪಕ್ಕದ ಮನೆಯ ಹುಡುಗನ ಪ್ರೀತಿಯ ಸೆಳೆತಕ್ಕೆ ಸಿಕ್ಬಿಡ್ತಾಳೆ. ಅದೇಗೋ ಆ ವಿಷಯ ಅವಳ ಅಪ್ಪನ ಕಿವಿಗೆ ಮುಟ್ಟಿದ್ದೇ ತಡ, ಅದುವರೆಗೆ ಪ್ರೀತಿಯಿಂದ ಪ್ರೀತಿಯ ಸಾಹುಕಾರನಾಗಿದ್ದ ಆತನೇ ಮಗಳ ಪಾಲಿಗೆ ಕಳ್ಳನಾಗಿ ಬಿಟ್ಟಿದ್ದ. ಪ್ರೀತಿಸಿದವನನ್ನ ಬಿಡಲೊಪ್ಪದ ಮಗಳ ಹಠಕ್ಕೆ ಮಡಿಯದಂತಹ ತಂದೆ ಕುಟುಂಬದ ಮರ್ಯಾದೆಯ ಹೆಸರಿನಲ್ಲಿ ಅದೊಂದು ದಿನ ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಮಗಳ ಕುತ್ತಿಗೆ ಹಿಸುಕಿ ಆಕೆಯ ಉಸಿರನ್ನ ಸದ್ದಿಲ್ಲದೆ ನಿಲ್ಲಿಸಿಬಿಟ್ಟ.
ಇತ್ತ ವಿಷಯ ತಿಳಿದ ಆಕೆಯ ಪ್ರೇಮಿ ರೈಲಿಗೆ ಹಾರಿ ಪ್ರಾಣ ಬಿಟ್ಟಿದ್ದ. ನಮ್ಮ ಭಾರತದಲ್ಲಿ ಇಂತಹ ಮರ್ಯಾದೆಗೇಡು ಕೊಲೆಗಳಿಗೆ ಲೆಕ್ಕವೇ ಇಲ್ಲ. ಇಂದಿನ ಆಧುನಿಕ ಕಾಲದಲ್ಲೂ ಜಾತಿ ಎಂಬ ವೈರಸ್ ಸದ್ದಿಲ್ಲದೆ ಇಂತಹ ಸಾವಿರಾರು ಮುಕ್ತ ಪ್ರೇಮಿಗಳನ್ನ ಪ್ರತಿ ವರ್ಷ ಬಲಿ ತೆಗೆದುಕೊಳ್ತಾ ಇದೆ. ಸಂಗಾತಿಯನ್ನ ಆಯ್ಕೆ ಮಾಡಿಕೊಳ್ಳುವ ಮಕ್ಕಳ ಹಕ್ಕಿಗೆ ಜಾತಿ ಎಂಬ ವೈರಸ್ ಅಡ್ಡ ಬಂದು ಆ ಮಕ್ಕಳ ಪಾಲಿಗೆ ಹೆತ್ತವರೇ ಕಟುಕರಾಗಿ ಬಿಡುವ ಒಂದು ಸಾಮಾಜಿಕ ರೋಗವೇ ಮರ್ಯಾದೆಗೇಡು ಹತ್ಯೆ. ವಿಪರ್ಯಾಸ ಅಂದ್ರೆ ಹೆತ್ತು ಹೊತ್ತು ತುತ್ತುಣಿಸಿ ಮುದ್ದು ಮಾಡಿ ಬೆಳೆಸ್ತಾರಲ್ಲ, ಅಂತಹ ಮಕ್ಕಳನ್ನ ಜಾತಿ ಎಂಬ ಏಕೈಕ ವಿಷಯಕ್ಕೆ ಕೊಲೆ ಮಾಡ್ತಾರಲ್ಲ, ಇಂಥ ಕೊಲೆಗಳನ್ನ ನಮ್ಮ ಮಾಧ್ಯಮಗಳು ಮರ್ಯಾದೆ ಹತ್ಯೆಗಳು ಅಂತ ಕರೀತವೆ. ಇವು ಮರ್ಯಾದೆ ಹತ್ಯೆಗಳಲ್ಲ, ಮರ್ಯಾದೆಗೇಡು ಹತ್ಯೆಗಳು. ಜಾತಿ ಮತ್ತು ಧರ್ಮ, ಶ್ರೇಷ್ಠತೆಯ ವ್ಯಸನ, ಶುದ್ಧ ರಕ್ತದ ಭ್ರಮೆ, ಕುಟುಂಬದ ಮರ್ಯಾದೆ ಇವೆಲ್ಲವುಗಳ ಹೆಸರಿನಲ್ಲಿ ಪ್ರತಿ ವರ್ಷ ವಿಶ್ವದಾದ್ಯಂತ ಮರ್ಯಾದೆಗೇಡು ಹತ್ಯೆಗೀಡಾಗುವವರ ಸಂಖ್ಯೆ ಸುಮಾರು ಐದು ಸಾವಿರದಷ್ಟಾದ್ರೆ ನಮ್ಮ ಭಾರತದಲ್ಲಿ ಈ ಸಂಖ್ಯೆ ಸಾವಿರ ಗಡಿಯನ್ನ ದಾಟತ್ತೆ. Honour based violence awareness network ಸಂಘಟನೆ ನೀಡುವಂತಹ ಅಂಕಿ ಅಂಶಗಳನ್ನ ನೋಡಿದ್ರೆ ನಾವೆಲ್ಲ ಬೆಚ್ಚಿ ಬೀಳುವಂತಿದೆ. ಇಂತಹ ಮರ್ಯಾದೆಗೇಡು ಹತ್ಯೆಗಳ ಕುರಿತು ವರದಿಯಾಗುವ ಸಂಖ್ಯೆಗಳು ಬೆರಳೆಣಿಕೆಯಷ್ಟಾದ್ರೆ ವರದಿಯಾಗದ ಪ್ರಕರಣಗಳು ಅಸಂಖ್ಯವಾಗಿವೆ. ಕೆಲ ವರ್ಷಗಳ ಹಿಂದೆ ಉತ್ತರ ಪ್ರದೇಶ, ಹರಿಯಾಣದಂತಹ ಉತ್ತರ ಭಾರತದ ರಾಜ್ಯಗಳಲ್ಲಷ್ಟೇ ಕೇಳಿ ಬರುತ್ತಿದ್ದಂತಹ, ಆಗಾಗ ಮಾಧ್ಯಮಗಳಲ್ಲಿ ವರದಿಯಾಗುತ್ತಿದ್ದಂತಹ ಮರ್ಯಾದೆಗೇಡು ಹತ್ಯೆಗಳು ಸದ್ದಿಲ್ಲದೆ ದಕ್ಷಿಣ ಭಾರತಕ್ಕೂ ನುಸುಳಿ ಸಾಮಾನ್ಯ ಅನಿಸಿಬಿಟ್ಟಿವೆ. ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹನ್ನೆರಡಕ್ಕೂ ಹೆಚ್ಚು ಹತ್ಯೆಗಳು ವರದಿಯಾಗಿದೆ. ಹರಿಯಾಣ ಮತ್ತು ಉತ್ತರ ಪ್ರದೇಶದಲ್ಲಿನ ಖಾಪ್ ಪಂಚಾಯತ್ಗಳಲ್ಲಿ ಹೊರಡುತ್ತಿದ್ದಂತಹ ಆದೇಶಗಳು ಮರ್ಯಾದೆಗೇಡು ಹತ್ಯೆಗಳಲ್ಲಿ ಡಿಸೈಡ್ ಆಗ್ತಾ ಇತ್ತು. ಅಂದ್ರೆ ಆ ಪಂಚಾಯತಿಯ ಮೇಲ್ಜಾತಿಯ ಹಿರೀಕರೇ ಹೊಡಿ ಬಡಿ ಕೊಲ್ಲು ಅಂತ ಆದೇಶ ಹೊರಡಿಸ್ತಾ ಇದ್ರು. ನಮ್ಮ ದಕ್ಷಿಣ ಭಾರತದಲ್ಲಿ ಖಾಪ್ ಪಂಚಾಯತಿಗಳ ಮಾದರಿ ಇಲ್ಲ ಆದ್ರೂ ಮರ್ಯಾದೆಗೇಡು ಹತ್ಯೆಗಳ ಹಿಂದಿರುವ ಕಾರಣ ಮಾತ್ರ ಜಾತಿ ಅಹಂಕಾರವೇ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಮರ್ಯಾದೆಗೇಡು ಹತ್ಯೆಗಳಾಗುವಂತಹ ಬಹುತೇಕ ಪ್ರಕರಣಗಳಲ್ಲಿ ಒಂದು ರೀತಿ ಪರಿಶಿಷ್ಟರ ಅಂದ್ರೆ ದಲಿತರ ಸಂಖ್ಯೆ ಹೆಚ್ಚು ಅಂತ ಹೇಳಬಹುದು. ಅಂತರ್ಧರ್ಮೀಯ ಕೆಲ ಪ್ರಕರಣಗಳು ಇದಕ್ಕೆ ಹೊರತಲ್ಲ. ಹೀಗೆ ಜಾತಿಗಳನ್ನ ಮೀರಿ ಪ್ರೀತಿ ಮಾಡುವ ಪ್ರೇಮಿಗಳನ್ನ ಕೊಲೆ ಮಾಡುವ ಕೆಟ್ಟ ಪರಂಪರೆ ಎಲ್ಲಿಂದ ಶುರುವಾಯ್ತು ಅಂತ ಹುಡುಕ್ತಾ ಹೋದ್ರೆ ನಾವು ವೇದಗಳ ಕಾಲಕ್ಕೆ ಬಂದು ನಿಲ್ತೇವೆ. ಆ ಸಮಯದಲ್ಲಿ ಬಂದ ಮನುಸ್ಮೃತಿಯಲ್ಲಿ ಮೇಲ್ಜಾತಿಯ ಪುರುಷನು ಕೆಳಜಾತಿಯ ಯುವತಿಯನ್ನ ಪ್ರೀತಿಸಿದ್ರೆ ಅಥವಾ ಕಾಮಿಸಿದ್ರೆ ಯಾವ ಶಿಕ್ಷೆನೂ ಇಲ್ಲ, ಅದು ಕಾಮನ್, ಅವನಿಗೆ ಹಂಗೆ ಬಿಟ್ಬಿಡ್ಬೇಕು. ಅದೇ ಕೆಳಜಾತಿಯ ಯುವಕ ಅಕಸ್ಮಾತ್ ಏನಾದ್ರೂ ಮೇಲ್ಜಾತಿಯ ಹುಡುಗಿಯನ್ನ ಪ್ರೀತಿಸಿದ್ರೆ ಅವನು ಕೊಲೆಗೆ ಅರ್ಹನು ಅಂತ ಮನುಸ್ಮೃತಿಯಲ್ಲೇ ಇದೆ. ಆಗ್ಲೇ ನಾನು ಕೋಣದ ಬಲಿ ಬಗ್ಗೆನೂ ಮಾತನಾಡ್ತೀನಿ ಅಂತ ಹೇಳಿದ್ದೆ. ಕೋಣದ ಬಲಿ ಇಲ್ಲಿ ಯಾಕ್ ಬಂತು ಅಂತ ಯೋಚನೆ ಮಾಡ್ತಿದ್ದೀರಾ? ಬನ್ನಿ ಹೇಳ್ತೀನಿ. ಕೋಣ ಬಲಿ ಹೇಗೆ ಜಾರಿಗೆ ಬಂತು ಅಂತ ಮೂಲಕ್ಕೆ ಹೋಗಿ ನೋಡಿದ್ರೆ ಅದಕ್ಕೊಂದು ಚಂದದ ಕತೆ ನಮ್ಮಲ್ಲಿ ಚಾಲ್ತಿಯಲ್ಲಿದೆ. ಒಂದು ಅಗ್ರಹಾರದಲ್ಲಿ ಒಬ್ಬ ಬ್ರಾಹ್ಮಣ ಪ್ರತಿದಿನವೂ ತನ್ನ ಮಕ್ಕಳಿಗೆ ವೇದ ಉಪನಿಷತ್ತನ್ನ, ಗಾಯತ್ರಿ ಮಂತ್ರಗಳನ್ನ, ಭಗವದ್ಗೀತೆಯನ್ನ ಎಲ್ಲ ಕಲಿಸಿಕೊಡ್ತಾ ಇದ್ನಂತೆ. ಆ ಮನೆಯಲ್ಲಿ ದನಗಳ ಸಗಣಿ ಬಾಚ್ಕೊಂಡು ಕೆಲಸಕ್ಕಿದ್ದಂತಹ ಒಬ್ಬ ದಲಿತ ಯುವಕ ಕೂಡ ಕದ್ದು ಎಲ್ಲಾ ವೇದಗಳನ್ನ ಉಪನಿಷತ್ತುಗಳನ್ನ ಕಲಿತು ಬಿಟ್ನಂತೆ. ಆತ ಬಹಳ ಬುದ್ಧಿವಂತ ಇದ್ದ ಅನ್ಸತ್ತೆ. ಇದನ್ನೆಲ್ಲ ಕದ್ದು ಮುಚ್ಚಿ ಕೇಳ್ತಾ ಕಲಿತಾ ಮುಂದೆ ಬೇರೆ ಊರಿಗೆ ಹೋಗಿ ವೇದಗಳ ಪಾರಂಗತ ವಿದ್ಯಾವಂತ ಅಂತ ಹೆಸರು ಮಾಡಿದ್ನಂತೆ. ಇವನ ಪ್ರತಿಭೆ ಕಂಡು ಬ್ರಾಹ್ಮಣರ ಹುಡುಗಿ ಮಾರಮ್ಮ ಇವನನ್ನ ಇಷ್ಟ ಪಡೋದಕ್ಕೆ ಶುರು ಮಾಡಿದ್ಲು. ಕಾಲಕ್ರಮೇಣ ಇಬ್ಬರು ಪರಸ್ಪರ ಬಿಟ್ಟಿರಲಾರದಷ್ಟು ಪ್ರೀತಿಯಲ್ಲಿ ಇದ್ರು. ಮಾರಮ್ಮ ತನ್ನ ತಂದೆಯನ್ನ ಒಪ್ಪಿಸಿ ಈ ದಲಿತ ಯುವಕನನ್ನ ಮದ್ವೆ ಕೂಡ ಆದ್ಲು. ಆದ್ರೆ ಒಂದಿನ ಆ ಯುವಕನ ತಾಯಿ ಅವನನ್ನ ಹುಡುಕಿಕೊಂಡು ಆತನ ಮನೆಗೆ ಬರ್ತಾಳೆ. ಪಾಪ ಆ ಬಡ ತಾಯಿ ದಲಿತ ಕೇರಿಯಲ್ಲಿ ಬೆಳೆದವಳು. ಅವಳ ಆವ ಭಾವ ವರ್ತನೆಗಳೆಲ್ಲವೂ ಕೇರಿಗೆ ತಕ್ಕಂತೆ ಇದ್ವು. ಇದು ಗೊತ್ತಾದ ಕೂಡ್ಲೆ ಅಗ್ರಹಾರದ ಹಿರೀಕರೆಲ್ಲ ಈಗೆಂತ ಮಾಡೋದು ಅಂತ ಸಭೆ ಸೇರಿದ್ರು. ತಮ್ಮ ಶ್ರೇಷ್ಠ ಕೃತಿಯಲ್ಲಿ ಮನುಸ್ಮೃತಿಯನ್ನ ತೆರೆದು ನೋಡಿದ್ರು. ಅದ್ರಲ್ಲಿ ಹೀಗೆ ಅಸ್ಪೃಶ್ಯನೊಬ್ಬ ಮೇಲ್ಜಾತಿ ಹುಡುಗಿಯನ್ನ ಲವ್ ಮಾಡಿದ್ರೆ ಕೊಲೆ ಮಾಡ್ಬೇಕು ಅಂತ ಇತ್ತಲ್ಲ, ಅದೇ ಕಾನೂನನ್ನ ಜಾರಿ ಮಾಡಿದ್ರು. ಆದ್ರೆ ವಿಪರ್ಯಾಸ ಅಂದ್ರೆ ಅವರು ಇಲ್ಲಿ ಕೊಲೆ ಮಾಡ್ಲಿಲ್ಲ. ಆ ಊರಿನ ಕೇರಿಯ ಜನರನ್ನ ಕರೆದು, ನೋಡಿ ನಿಮ್ ಹುಡುಗ ಹೀಗೆಲ್ಲ ತಪ್ಪು ಮಾಡ್ಬಿಟ್ಟಿದ್ದಾನೆ ಅಂತ ಬೈದು ಅವನನ್ನ ನೀವು ನಮ್ಮ ಧರ್ಮ ಗ್ರಂಥದ ಪ್ರಕಾರ ಕೊಲೆ ಮಾಡ್ಬೇಕು ಅಂತ ಹೇಳಿದ್ರು. ಇನ್ನೇನು ಕೊಲೆ ಮಾಡ್ಬೇಕು ಅನ್ನುವಷ್ಟರಲ್ಲಿ ಆ ದಲಿತ ಯುವಕನ ಆತ್ಮ ಕೋಣವೊಂದರ ದೇಹ ಸೇರಿಕೊಂಡು ತನ್ನ ಕೇರಿ ಕಡೆ ಓಡಿ ಹೋಯ್ತಂತೆ. ಆಗ ಅದನ್ನ ಅಟ್ಟಿಸಿಕೊಂಡು ಬಂದ ಜನ ತಮ್ಮ ಕೇರಿಯ ದುರ್ಗಮ್ಮನ ಗುಡಿ ಮುಂದೆ ಕೋಣವನ್ನ ಕೊಚ್ಚಿ ಕೊಂದ್ರಂತೆ. ಅಷ್ಟೇ ಅಲ್ಲದೆ ಮಾರಮ್ಮ ಮತ್ತು ಈ ಯುವಕನಿಗೆ ಅಂತ ಹುಟ್ಟಿದ್ರಲ್ಲ ಮಕ್ಕಳು, ಆ ಮಕ್ಕಳನ್ನು ಸಹ ಸಾಲಾಗಿ ನಿಲ್ಲಿಸಿ ಕೊಲೆ ಮಾಡಿದ್ರಂತೆ. ಆದ್ರೆ ಒಂದು ಮಗುವನ್ನ ಮಾತ್ರ ಒಂದು ಕಂಡೀಷನ್ ಹಾಕಿ ಜೀವಂತ ಬಿಟ್ರಂತೆ. ಕಂಡೀಷನ್ ಏನಪ್ಪಾ ಅಂದ್ರೆ, ಈ ನಿನ್ನ ತಂದೆಯ ಕೊಲೆಯನ್ನ ನೀನು ಹಾಡಾಗಿ ಹಾಡ್ತಾ ಇರ್ಬೇಕು, ಈ ದುರಂತ ಕಥೆಯನ್ನ ಮುಂದಿನ ತಲೆಮಾರಿಗೆ ಹಾಡಿನ ಮುಖಾಂತರ ತಲುಪಿಸ್ತಾ ಇರ್ಬೇಕು. ಯಾರಾದ್ರೂ ಕೀಳು ಜಾತಿಯವರು ಮೇಲ್ಜಾತಿಯವರನ್ನ ಲವ್ ಮಾಡುವ ಧೈರ್ಯ ಮಾಡಿದ್ರೆ ಅವರನ್ನ ಕೊಲ್ತೀವಿ ಅನ್ನೋ ಎಚ್ಚರಿಕೆಯನ್ನ ನೀನು ಹಾಡಿನ ಮೂಲಕ ಕೊಡ್ಬೇಕು ಅನ್ನೋ ಕಂಡೀಷನ್ ಆ ಹುಡುಗನಿಗೆ ಹಾಕಿದ್ರು. ಮುಂದೆ ಇವರೇ ಮಾರಮ್ಮನ ಮತ್ತು ದಲಿತ ಯುವಕನ ಟ್ರಾಜಿಡಿ ಲವ್ ಸ್ಟೋರಿ ಬಗ್ಗೆ ಜನಪದ ಕಥನಗಳನ್ನ ಹಾಡುವ ಅಸಾದಿ ಸಮುದಾಯದವರಾಗಿ ಗುರುತಿಸಿಕೊಂಡ್ರು. ಈ ಕಥೆಯನ್ನ ನಾನು ಹೇಳ್ತಾ ಇಲ್ಲ, ಹಿರಿಯ ಲೇಖಕ ದೇವನೂರು ಮಹಾದೇವ ಅವರು ತಮ್ಮ ಕೃತಿಯಲ್ಲಿ ಈ ಕಥೆಯನ್ನ ದಾಖಲಿಸಿದ್ದಾರೆ. ಜೊತೆಗೆ ಹಿರಿಯ ಚಿಂತಕಿ ವಸು ಮಳಲಿ ಅವರು ಕೂಡ ಪ್ರಜಾವಾಣಿಗೆ ಬರೆದಂತಹ ಲೇಖನದಲ್ಲಿ ಈ ಕಥೆಯನ್ನ ದಾಖಲಿಸಿದ್ದಾರೆ. ವಿಪರ್ಯಾಸ ಅಂದ್ರೆ ನಮ್ಮ ದಲಿತ ಸಮುದಾಯ ಎಷ್ಟೊಂದು ಚರಿತ್ರೆಯ ವಿಸ್ಮೃತಿಗೆ ಒಳಗಾಗಿದ್ದಾರೆ ಅಂದ್ರೆ, ಪ್ರತಿ ವರ್ಷ ಕೋಣ ಕಡಿಯುವ ಮೂಲಕ ನಮ್ಮ ದಲಿತ ಯುವಕನನ್ನೇ ನಾವೇ ಕಡಿಯುತ್ತಿದ್ದೇವೆ ಅನ್ನುವ ಪ್ರಜ್ಞೆಯೂ ಇಲ್ಲದಷ್ಟು. ಇನ್ನು ಕರ್ನಾಟಕದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ನಡೀತಲ್ಲ, ಅದು ಕೂಡ ಮರ್ಯಾದೆಗೇಡು ಹತ್ಯೆನೆ. ಈಗಾಗ್ಲೇ ಜಾತಿ ವಿನಾಶ ಚಳುವಳಿಗೆ ಮುನ್ನುಡಿ ಬರೆದಿದ್ದಂತಹ ಬಸವಣ್ಣನವರು ಸಮಗಾರ ಹರಳಯ್ಯ ಅವರ ಮಗ ಶೀಲವಂತನ ಜೊತೆಗೆ ಬ್ರಾಹ್ಮಣ ಮಧುವರಸನ ಮಗಳು ಲಾವಣ್ಯಾಳ ಜೊತೆ ಮದುವೆ ಮಾಡಿಸ್ಬಿಟ್ರು. ಆದ್ರೆ ಈ ವರ್ಣ ಸಂಕರವನ್ನ ಸಹಿಸಲಾಗದೆ ಕುಪಿತರಾದ ಮನುವಾದಿಗಳು ಚಪ್ಪಲಿ ಹೊಲಿಯುವ ಜಾತಿ ವರನಿಗೆ ಬ್ರಾಹ್ಮಣ ಹೆಣ್ಣನ್ನ ಕೊಡುವುದು ಧರ್ಮ ಬಾಹಿರ, ಇದು ವಿಲೋಮ ವಿವಾಹ ಅಂತ ಅಂದಿನ ಕಲ್ಯಾಣ ದೊರೆ ಬಿಜ್ಜಳನ ಕಿವಿ ಊದಿದ್ರು. ದೊರೆ ಬಿಜ್ಜಳ ಹರಳಯ್ಯ ಶೀಲವಂತ ಮತ್ತು ಮಧುವರಸನ ಕಣ್ಣುಗಳನ್ನ ಕಿತ್ತು ಆನೆಯ ಕಾಲಿಗೆ ಕಟ್ಟಿ ಎಳೆಸಿ ಕೊಲೆ ಮಾಡಿಸಿದ್ದ.
ಮರ್ಯಾದೆಗೇಡು ಹತ್ಯೆಗಳು ಎಷ್ಟೊಂದು ಕ್ರೂರ ಆಗಿರುತ್ತೆ ಅಂತ ನೀವೊಮ್ಮೆ ಗಮನಿಸ್ಬೇಕು ಅಂದ್ರೆ ಮರಾಠಿಯಲ್ಲೂ ಒಂದು ಸಿನಿಮಾ ಇದೆ, ನಾಗರಾಜ್ ಮಂಜುಳೆ ಅವರು ನಿರ್ದೇಶನ ಮಾಡಿರುವಂತಹ ಸೈರಾಟ್. ಈ ಸಿನಿಮಾವನ್ನ ಒಮ್ಮೆ ನೋಡಿ. ಅದರ ಜೊತೆಗೆ ತಮಿಳಿನ ಪಾವಾ ಕದೈಗಳೆಂಬ ನಾಲ್ಕು ಕಿರುಚಿತ್ರಗಳ ಸಿನಿಮಾ ಕೂಡ ತಪ್ಪದೆ ನೋಡಿ. ಇವೆರಡು ಸಿನಿಮಾಗಳು ನಿಮಗೆ ಆನ್ಲೈನ್ ಅಲ್ಲೂ ಸಹ ಸಿಗತ್ತೆ. ಈ ಹತ್ಯೆಗಳ ಬಗ್ಗೆ ನಮ್ಮ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ ಅನ್ನೋದು ಸಹ ಇಲ್ಲಿ ಬಹಳ ಮುಖ್ಯ ಆಗತ್ತೆ. ಯಾಕಂದ್ರೆ ಇಂಥ ಹತ್ಯೆಗಳನ್ನ ತಡೆಯಲು ನಮ್ಮ ಕಾನೂನಿಗೆ ಮಾತ್ರ ಹೆಚ್ಚು ಸಾಧ್ಯ ಅಂತ ಹೇಳ್ಬೋದು. ಕೊಲೆಯಾದ ವಿಕಾಸ್ ಯಾದವ್ ಪ್ರಕರಣದಲ್ಲಿ ಮರ್ಯಾದೆಗೇಡು ಹತ್ಯೆಗಳನ್ನ ಹೀಗೆ ಹತ್ಯೆ ಮಾಡುವ ಕೊಲೆಗಾರರಿಗೆ ಮರಣದಂಡನೆಯೇ ಸೂಕ್ತವಾದ ಶಿಕ್ಷೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಇನ್ನೊಂದು ಇಂಥದ್ದೇ ಹತ್ಯೆ ಶಕ್ತಿವಾಹಿನಿ ಪ್ರಕರಣದಲ್ಲಿ ಸಂಗಾತಿಯ ಆಯ್ಕೆ ಹಕ್ಕು ಆಯಾ ಯುವಕ ಯುವತಿಯರಿಗೆ ಬಿಟ್ಟದ್ದು. ವಯಸ್ಕರ ಬಾಳ ಸಂಗಾತಿಯ ಆಯ್ಕೆಯ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡಲು ಮೂರನೇ ವ್ಯಕ್ತಿಗೆ ಯಾವುದೇ ಅಧಿಕಾರ ಇಲ್ಲ ಅನ್ನೋದನ್ನ ಸಂವಿಧಾನದ ವಿಧಿ ಇಪ್ಪತ್ತೊಂದು ಮತ್ತು ಹತ್ತೊಂಬತ್ತು ಎ ಅಡಿಯಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಇಂತಹ ಪ್ರಕರಣಗಳ ಬಗ್ಗೆ ಮುಂದುವರೆದು ತನ್ನ ತೀರ್ಪನ್ನ ಪ್ರಕಟಿಸಿರುವ ಸುಪ್ರೀಂ ಕೋರ್ಟ್, ಜಾತಿ ವ್ಯವಸ್ಥೆ ಈ ದೇಶಕ್ಕೆ ಅಂಟಿದ ರೋಗ, ಈ ರೋಗ ವಾಸಿಯಾಗ್ಬೇಕಾದ್ರೆ ಅಂತರ್ಜಾತಿ ಮದುವೆಗಳು ಹೆಚ್ಚು ಹೆಚ್ಚು ನಡಿಬೇಕು, ಆಗ ಜಾತಿ ನಾಶ ಆಗತ್ತೆ, ಅಂತರ್ಜಾತಿಯ ಮದುವೆಗಳು ರಾಷ್ಟ್ರೀಯ ಹಿತಾಸಕ್ತಿಗೆ ಪೂರಕವಾಗಿವೆ ಅಂತ ಅಭಿಪ್ರಾಯವನ್ನ ಸಹ ಪಟ್ಟಿದೆ. ಇಲ್ಲಿ ಒಬ್ಬ ಹುಡುಗ ಹುಡುಗಿ ಪರಸ್ಪರ ಪ್ರೀತಿ ಮಾಡಿದ್ರೆ ಸಾಮಾನ್ಯವಾಗಿ ಯಾರೂ ಒಪ್ಪೋದಿಲ್ಲ. ಒಂದಲ್ಲ ಒಂದು ಕಾರಣಗಳನ್ನ ಹೇಳಿ ಅವ್ರುಗಳನ್ನ ದೂರ ಮಾಡೋದಕ್ಕೆ ನೋಡ್ತಾರೆ. ಸಾವಿರ ಸುಳ್ಳು ಹೇಳಿ ಒಂದು ಮದ್ವೆ ಮಾಡಿ ಅಂತಾರೆ, ಆದ್ರೆ ಜಾತಿ ಒಂದೇ ಇರ್ಬೇಕು ಅಂತ ಮಾತನಾಡ್ತಾ ಇರ್ತಾರೆ. ಕೆಲ ತಂದೆ ತಾಯಿಗಳು ತಮ್ಮ ಮಕ್ಕಳ ಪ್ರೀತಿಯನ್ನ ಜಾತಿಯನ್ನಷ್ಟೇ ನೋಡಿ ಡಿಸೈಡ್ ಮಾಡಿ ದೂರ ಮಾಡುವವರಿದ್ದಾರೆ. ಕೆಲವರು ಸ್ವಲ್ಪವೂ ಯೋಚಿಸದೆ ಕೊಲೆ ಮಾಡುವವರು ಇದ್ದಾರೆ. ಇನ್ನೂ ಕೆಲವರು ಮಕ್ಕಳನ್ನ ಮನೆಗೆ ಸೇರಿಸದೆ ದೂರ ಇಡುವವರು ಇದ್ದಾರೆ. ಇನ್ನೂ ಕೆಲ ತಂದೆ ತಾಯಿಗಳು ಮಕ್ಕಳು ಆಯ್ಕೆ ಮಾಡಿಕೊಳ್ಳುವಂತಹ ಪಾರ್ಟ್ನರ್ ಬೇಡ, ನಾವೇ ನಿನಗೆ ಬೇಕಾದಂತಹ ಪಾರ್ಟ್ನರ್ನ ಹುಡುಕೋಣ, ಆದ್ರೆ ಒಂದೇ ಜಾತಿಯಲ್ಲಿರ್ಬೇಕು ಅಂತ ಮಾತನಾಡ್ತಾರೆ. ಆದ್ರೆ ಮರ್ಯಾದೆ ಅನ್ನೋದು ಜಾತಿಯಲ್ಲಿ ಇರೋದಲ್ಲ. ನಾವು ಬದುಕುವಂತಹ ಬದುಕಿನಲ್ಲಿ ಒಬ್ಬರನ್ನೊಬ್ಬರು ಪರಸ್ಪರ ಅರ್ಥ ಮಾಡಿಕೊಳ್ಳುವಂತಹ ರೀತಿಯಲ್ಲಿ ಬದುಕನ್ನ ಕಟ್ಟಿಕೊಳ್ಳುವಂತಹ ರೀತಿಯಲ್ಲಿ ಇರತ್ತೆ. ಈ ಬಗ್ಗೆ ಪ್ರತಿಯೊಬ್ಬರು ಯೋಚನೆ ಮಾಡುವ ರೀತಿ ನಮ್ಮ ಸಮಾಜ ಬದಲಾಗ್ಬೇಕು. ಇವುಗಳ ಬಗ್ಗೆ ಕೇವಲ ಕೋರ್ಟ್ ಆದೇಶ ಹೊರಡಿಸಿದ್ರೆ ಮಾತ್ರ ಇಂತಹ ಪ್ರಕರಣಗಳು ನಿಲ್ಲೋದಿಲ್ಲ. ನಮ್ಮ ಸರ್ಕಾರಗಳು ಮನಸ್ಸು ಮಾಡ್ಬೇಕು. ಅಂತರ್ಜಾತೀಯ ಅಂತರ್ಧರ್ಮೀಯ ಮದುವೆಯಾದ ಕುಟುಂಬಗಳ ಜೋಡಿಗಳಿಗೆ ಉದ್ಯೋಗದಲ್ಲಿ ಮೀಸಲಾತಿ, ಉದ್ಯಮಗಳ ಪ್ರಾರಂಭಕ್ಕೆ ಸಾಲ ಸೌಲಭ್ಯ, ಅವರ ಮಕ್ಕಳಿಗೆ ಉಚಿತ ಶಿಕ್ಷಣ ಇಂಥವೆಲ್ಲ ತಂದ್ರೆ ಆಗ ಖಂಡಿತವಾಗಿ ಬದಲಾವಣೆ ಸಾಧ್ಯ ಆಗುತ್ತೆ. ಇಂತಹ ಹತ್ಯೆಗಳನ್ನ ಒಂದು ಮಟ್ಟಿಗೆ ತಡಿಬೋದು. ಶುದ್ಧ ರಕ್ತ ಎಂಬುದು ಎಲ್ಲೂ ಯಾವ ಜನಾಂಗದಲ್ಲೂ ಇಲ್ಲ, ಎಲ್ಲೆಲ್ಲೂ ಮಿಶ್ರಗೊಂಡ ಜನಾಂಗವೇ ಜೀವಿಸ್ತಾ ಇದೆ ಅನ್ನೋದನ್ನ ವಿಜ್ಞಾನಿಗಳು ಕಂಡು ಹಿಡಿದಿರುವಾಗ ಕುಟುಂಬ, ಜಾತಿ, ಧರ್ಮಗಳ ಒಣ ಪ್ರತಿಷ್ಠೆಗಳು ನಶಿಸಿ ಹೋಗ್ಲಿ, ಆಗ ಪ್ರೇಮಿಗಳ ದಿನಾಚರಣೆಗಳ ನಿಜವಾದ ಅರ್ಥ ಬರುತ್ತೆ. ಇಲ್ಲದಿದ್ರೆ ಈಗಾಗ್ಲೇ ಜಾತಿಗೊಂದು ಮ್ಯಾಟ್ರಿಮೋನಿಯಲ್ ವೆಬ್ಸೈಟ್ಗಳು, ಜಾತಿಗೊಂದು ವಸತಿ ಅಪಾರ್ಟ್ಮೆಂಟ್ಗಳು, ಬಡಾವಣೆಗಳು, ಮಠಗಳು ಶುರುವಾಗಿವೆ. ಮುಂದಿನ ದಿನಗಳಲ್ಲಿ ಜಾತಿಗೊಂದು ಶಾಲೆ, ಜಾತಿಗೊಂದು ಥಿಯೇಟರ್ಗಳು, ಸಂತೆಗಳು ಶುರು ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ PeepalTV.